ಎಲ್ಲರಿಗೂ ಹಾಯ್. ಇವತ್ತು ಈ ವಿಡಿಯೋದಲ್ಲಿ ಸಾಫ್ಟಾಗಿ ಮೃದುವಾಗಿ ಹತ್ತಿ ಥರ ಮಲ್ಲಿಗೆ idli ಅಂತೀವಲ್ಲ, ಆ ಥರ ಬರಬೇಕು ಅಂದರೆ ನನ್ನ ಹತ್ರ ಒಂದು ಟಿಪ್ಸ್ ಇದೆ. ನೀವು ಈ video ಕಂಟಿನ್ಯೂ ನೋಡ್ತಾ ಇದ್ದರೆ ನಿಮಗೆ ಆ ಟಿಪ್ಸ್ ಏನನ್ನೋದು ಗೊತ್ತಾಗುತ್ತೆ. ಸೊ ಹಾಗಾದರೆ welcome back to Sushanthi vlogs Kannada. Sorry, ನಾನು ಇಲ್ಲಿ idliಗೆ ಏನೇನು ಹಾಕಿದ್ದೀನಿ ಅಂತ ಹೇಳೋಕೆ ತೋರ್ಸೋಕ್ಕಾಗಲಿಲ್ಲ, ಯಾಕಂದ್ರೆ ನಾನು ಮನೆಗೋಸ್ಕರ ಅಂತ ರುಬ್ಬಿ ಇಟ್ಕೊಂಡಿದ್ದೆ. ಬೆಳಗ್ಗೆದ್ದು ನೋಡಿದರೆ ಉಬ್ಬಿರಲಿಲ್ಲ. ನಾನು ಉಬ್ಬದೇ ಇದ್ದಾಗ ನಾನು ಯಾವ ಟಿಪ್ಸು ಫಾಲೋ ಮಾಡ್ತೀನಿ ಅದು ನಿಮ್ಗೆ ಹೇಳಿದರೆ ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಮತ್ತೆ video ಅಲ್ಲಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅದಕ್ಕೆ ಕ್ವಾಂಟಿಟಿ ತೋರ್ಸೋಕ್ಕಾಗಲಿಲ್ಲ. ಉಬ್ಲಿಲ್ಲ ಅಂದರೆ ನಿಮಗೆ ಒಂದು ಚಿಟಿಕೆ ಅಷ್ಟು ಅಡುಗೆ ಸೋಡಾ ಹಾಕಿ ಚೆನ್ನಾಗಿ ಕಲಿಸ್ಬಿಟ್ಟು idli ಹಾಕಿದರೆ ಮಲ್ಲಿಗೆ idli ಥರ ಬರುತ್ತೆ. ಆಮೇಲೆ ಹತ್ತಿ ಥರ ಸಾಫ್ಟಾಗಿರುತ್ತೆ. ಈ ಮಳೆ ಟೈಮಲ್ಲಿ ಇಲ್ಲ ಚಳಿಗಾಲದಲ್ಲಿ ನಮಗೆ idli ಹಿಟ್ಟು ಉಬ್ಬಲ್ವಲ್ಲ, ಆ ಟೈಮಲ್ಲಿ ಈ ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ನಾನು ಇವತ್ತು ಇಲ್ಲಿ idli ಕುಕ್ಕರಲ್ಲಿ idli ಮಾಡ್ತಾಯಿಲ್ಲ, ಸಣ್ಣ ತಟ್ಟೆಯಲ್ಲಿ ಮಾಡ್ತಾಯಿಲ್ಲ, ದೊಡ್ಡ ತಟ್ಟೆ idli ಮಾಡ್ತಾಯಿದ್ದೀನಿ. ಇದು ನಾನು ಚಿಕ್ಕವಳಿದ್ದಾಗ ನಮ್ಮಮ್ಮ ಮಟನ್ ಗ್ರೇವಿ ಜೊತೆ ಈ ಥರ ದೊಡ್ಡ ತಟ್ಟೆ idli ಮಾಡೋರು, ನನಗೆ ತಿನ್ನೋಕ್ಕೆ ತುಂಬ ಇಷ್ಟ ಆಗೋದು. ಆ ಅದನ್ನು ಇವತ್ತು ಹಾಕ್ತಾಯಿದ್ದೀನಿ. ಈ ಥರ ಒಂದು ದೊಡ್ಡ ತಟ್ಟೆಗೆ ಎಣ್ಣೆ ಸವರ್ಬಿಟ್ಟು ಅದರಲ್ಲಿ ಒಂದು ಮುಕ್ಕಾಲು ಭಾಗ idli ಸಂಪೂರ್ಣ ಹಾಕಬೇಕು. ಜಾಸ್ತಿ ಹಾಕ್ಬಿಟ್ರೆ ಅದು ಉಬ್ದಾಗ ಆಚೆ ಚೆಲ್ಲಿಬಿಡುತ್ತೆ. ಮುಕ್ಕಾಲು ಹಾಕಿದ್ರೆ ಪ್ಲೇಟ್ ಫುಲ್ಲು ಉಬ್ಬತ್ತೆ, ಓಕೆನಾ? ಇಲ್ಲಿ ನಾನು ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಅದರೊಳಗಡೆ ಒಂದು ಸ್ಟ್ಯಾಂಡ್ ಇಟ್ಟಿದ್ದೀನಿ. ಸ್ಟ್ಯಾಂಡಲ್ಲಿ ನಾವು ಮುಕ್ಕಾಲು ನೀರು ಹಾಕಬೇಕು. ಆ ಸ್ಟ್ಯಾಂಡ್ ಮೇಲೆ ಬರೋ ಥರ ಹಾಕಬಾರ್ದು. ಮುಕ್ಕಾಲು ಹಾಕಿದ್ಮೇಲೆ ಅದರಲ್ಲಿ idli ಸಂಪಣ ಹಾಕಿದ್ವಲ್ಲ, ಆ ತಟ್ಟೆ ಕೂರಿಸ್ಬಿಟ್ಟು ಅದ್ರ ಮೇಲೆ ಮುಚ್ಚಳ ಇಟ್ಟು ಹೈ ಫ್ಲೇಮಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಕುದಿಸ್ಬಿಟ್ರೆ ನಮ್ಮ idli ಅನ್ನೋದು ರೆಡಿ ಆಗಿಬಿಡುತ್ತೆ. ಸಾಫ್ಟ್ ಆದ idli ಬರುತ್ತೆ. ನಿಮ್ಗೆ idli ಬೆಂದಿದೆಯೋ ಇಲ್ವೋ ಡೌಟ್ ಇದ್ದರೆ ತಣ್ಣೀರಲ್ಲಿ ಕೈ ಅದ್ಬಿಟ್ಟು idli ಮೇಲೆ ಇಟ್ಟರೆ ನಮ್ಮ ಕೈಗೆ idli ಅಂಟ್ತಾ ಇಲ್ಲ ಅಂದರೆ idli ರೆಡಿಯಾಗಿದೆ ಅಂತ. ಈಗ idli ರೆಡಿಯಾಗಿದೆ. ಟೊಮೊಟೊ ಚಟ್ನಿ ರೆಡಿ ಮಾಡೋಣ. ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಅದರಲ್ಲಿ ಒಂದು ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಕಾಲು ಟೇಬಲ್ ಸ್ಪೂನ್ ಜೀರಿಗೆ, ಒಂದು ಈರುಳ್ಳಿ, ಒಂದು ಇಂಚು ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ಐದರಿಂದ ಆರು ಒಣಮೆಣಸಿನ್ಕಾಯಿ ಹಾಕಿ, ಜಾಸ್ತಿ ಏನು ಗೋಲ್ಡನ್ ಬ್ರೌನ್ ಕಲರ್ ಬರಬಾರ್ದು, ಒಂದು ಅರ್ಧ ಬೆಂದರೆ ಸಾಕಾಗುತ್ತೆ. ಅರ್ಧ ಬೆಂದಾಗ ಇದರಲ್ಲಿ ನಾನು ಅರ್ಧ ಕೆ ಜಿ ಟೊಮೊಟೊ ಕಟ್ ಮಾಡಿ ಇಟ್ಟಿದ್ದೀನಿ. ಅರ್ಧ ಕೆ ಜಿ ಟೊಮೊಟೊ ಹಾಕ್ಬಿಡ್ಬೇಕು. ಹಾಕಾದ್ಮೇಲೆ ಚೆನ್ನಾಗಿ ಒಂದು ಸಲ ಕಲಿಸ್ಕೋಬೇಕು. ಕಲಸಾದ್ಮೇಲೆ ಇದರಲ್ಲಿ ಉಪ್ಪು ಒಂದು ಟೇಬಲ್ ಸ್ಪೂನ್ ಹಾಕ್ತಾಯಿದ್ದೀನಿ. ಅದರ ಜೊತೆಗೆ ಬೆಲ್ಲ ಸ್ವಲ್ಪ ಹಾಕ್ಬಿಟ್ರೆ ನಮಗೆ ಹುಳಿ ಇಲ್ಲದೇ ಹಿತವಾಗಿ ಟೇಸ್ಟಿಯಾಗಿರುತ್ತೆ. ಟೊಮೊಟೊ ಚಟ್ನಿ idli ಜೊತೆ ಸೂಪರಾಗಿರುತ್ತೆ. ನಮ್ಮನೇಲಿ ಒಬ್ಬರಿಗೆ ಹಸಿರು ಮೆಣಸಿನ್ಕಾಯಿ ಹಾಕಿ ಗ್ರೀನ್ ಚಟ್ನಿ ಬೇಕು ಅಂತಾರೆ, ಒಬ್ಬರು ರೆಡ್ ಚಟ್ನಿ ಬೇಕು ಅಂತಾರೆ, ನಮ್ಮನೆಯವ್ರಿಗೆ ಸಾಂಬಾರು ಬೇಕು ಅಂತಾರೆ. ಅದಕ್ಕೆ ನಾನು ಯಾವ್ದು ಮಾಡೋಕ್ಕಾಗತ್ತೆ, ಈ ಟೊಮೊಟೊ ಚಟ್ನಿ ಮಾಡಿಬಿಟ್ರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. Idli ತಟ್ಟೆ ತಣ್ಣಗಾದ್ಮೇಲೆ ಒಂದು ಚಾಕು ಸಹಾಯದಿಂದ ಈ ಥರ ಸೈಡೆಲ್ಲ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡಿದ್ಮೇಲೆ ಮಧ್ಯ ಒಂದು ಭಾಗ ಕಟ್ ಮಾಡ್ಕೋಬೇಕು. ಅಂದರೆ ನಿಮಗೆ ಯಾವ ಸೈಜ್ ಬೇಕು, ಚಿಕ್ಕ ಚಿಕ್ಕ ಸೈಜ್ ಬೇಕಾ, ದಪ್ಪ ದಪ್ಪ ಸೈಜ್ ಬೇಕಾ, ಈ ಥರ ಕಟ್ ಮಾಡಿಕೊಂಡ್ರೆ ನಾಲ್ಕು ಪೀಸ್ ಬರುತ್ತೆ. ಇನ್ನು ಅದರ ಮಧ್ಯೆ ಗೀಟ್ ಹಾಕೊಂಡು ಕಟ್ ಮಾಡಿದ್ರೆ ಇನ್ನೂ ಸಣ್ಣ ಸಣ್ಣ ಪೀಸ್ ಬರುತ್ತೆ. ನೋಡಿ, ಈ ಥರ ತಟ್ಟೆ idli ಚೆನ್ನಾಗಿರತ್ತಲ್ಲ, ದೊಡ್ಡ ತಟ್ಟೆ idli ನೋಡ್ತಾ ಇದ್ರಲ್ಲ, idli ಎಷ್ಟು ಸಾಫ್ಟ್ ಆಗಿದೆ ಅಂತ. ನಾನು ಹೇಳೋ ಟಿಪ್ಸ್ ಫಾಲೋ ಆದರೆ ಇಷ್ಟು ಸಾಫ್ಟ್ ಆದ idli ನೀವು ಮಾಡ್ಬೋದು.
ಈಗ ಟೊಮೊಟೊ ಎಲ್ಲ ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಈ ಥರ ಹಾಕ್ಕೋಬೇಕು. ನೀರು ಹಾಕ್ತೇನೆ ಗಟ್ಟಿಯಾಗಿ ರುಬ್ಕೊಂಡು ಬರಬೇಕು. ನೀರು ಹಾಕಿದ್ರೆ ತೆಳ್ಳಗಾಗ್ಬಿಡುತ್ತೆ. ನೋಡಿ, ನೀರು ಹಾಕಿಲ್ಲ ಅಂದರೆ ಇಷ್ಟು ಗಟ್ಟಿಗಿದೆ, ಇನ್ನು ನೀರು ಹಾಕ್ಬಿಟ್ರೆ ಇನ್ನೂ ತೆಳ್ಳಗಾಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನೀರು ಹಾಕ್ಬಾರ್ದು. ಈ ಥರ ರುಬ್ಬಿ ಬಂದ ಮೇಲೆ ಇದಕ್ಕೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಸ್ಟವ್ ಆನ್ ಮಾಡಿ ಒಂದು ಚಿಕ್ಕ ಬೌಲ್ ಇಟ್ಟು ಅದರಲ್ಲಿ ಒಂದು ಟೇಬಲ್ ಸ್ಪೂನ್ ಆಯಿಲ್ ಹಾಕಿ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಆಮೇಲೆ ಉದ್ದಿನಬೇಳೆ ಕಾಲು ಕಾಲು ಟೇಬಲ್ ಸ್ಪೂನ್ ಹಾಕಿ, ಒಂದು ರೆಬ್ಬೆ ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ ಹಾಕಿ ಈಗ ಚಟ್ನಿ ಮೇಲೆ ಸುರ್ಕೊಳ್ಳೋಣ. ನೋಡಿ, ಸುರಿದ ಮೇಲೆ ನೋಡೋಕೆ ಎಷ್ಟು ಕಲರ್ಫುಲ್ಲಾಗಿದೆಯೋ idli ಟೊಮೊಟೊ ಚಟ್ನಿ ಕಾಂಬಿನೇಷನ್ ಅಷ್ಟು ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ನೀವು ಈ ಥರ ಮಾಡಿ ಕೊಡಿ. ಒಂದು ಸರ್ವಿಂಗ್ ಪ್ಲೇಟಲ್ಲಿ ನಾವು ಕಟ್ ಮಾಡಿರೋ idli ಪೀಸ್ಗಳ ಹಾಕ್ಬಿಟ್ಟು ನೋಡಿ ಎಷ್ಟು ಬೆಳ್ಳಗಿದೆ, ಆಮೇಲೆ ಸಾಫ್ಟಾಗಿದೆ. ನಾನು ಹೇಳೋ ಟಿಪ್ಸ್ ನಿಮ್ಗೆ ಇಷ್ಟ ಆದರೆ ನೀವು ಇನ್ಮೇಲೆ ಆ ಟಿಪ್ಸ್ನ ಫಾಲೋ ಮಾಡಿ, ಓಕೆನಾ? ಅದಾದಮೇಲೆ ಟೊಮೊಟೊ ಚಟ್ನಿ ಹಾಕ್ಕೊಳ್ಳಿ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ idli ಟೊಮೊಟೊ ಚಟ್ನಿ ಕಾಂಬಿನೇಷನ್ ಸೂಪರಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ. ನಾನು ಮಧ್ಯಾಹ್ನ ಏನು ಮಾಡಿದೆ ಅಂದರೆ ಮಟನ್ ಸಾಂಬಾರು ಮಾಡಿದೆ, ಬಟ್ ಆ video ಮಾಡಿಲ್ಲ. ತಟ್ಟೆಯಲ್ಲಿ idli ಪೀಸ್ ಮಟನ್ ಗ್ರೇವಿ ಹಾಕೊಂಡು ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನಿಮಗೆ video ಇಷ್ಟ ಆದರೆ like, share and subscribe to Sushanthi vlogs Kannada.